ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇಂದು ನಾವು ಕೊಪ್ಪಳ ಜಿಲ್ಲೆಯ ಯಲಬು- ಯಲಬುರ್ಗಾ ತಾಲೂಕಿನ ಯಲಬುರ್ಗಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಮುಧೋಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇಂದು ನಮ್ಮ connect India ಮಾಧ್ಯಮ ತಂಡದ ವತಿಯಿಂದ ಮುಂಬರುವಂತಹ ಚುನಾವಣಾ ವಿಷಯದಲ್ಲಿ ಒಂದು ಗ್ರೌಂಡ್ ರಿಪೋರ್ಟ್ ನೀಡ್ತಾ ಇದೆ. ಈ ಗ್ರೌಂಡ್ ರಿಪೋರ್ಟ್ ನಲ್ಲಿ ಮುಧೋಳ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರಾದಂತಹ ಶ್ರೀಮತಿ ಇಂದ್ರಾಬಾಯಿ ಕುದ್ರಿಯವರು ಇಂದು ನಮ್ಮ ಜೊತೆ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ.
ಚಂದ್ರ.
ಈ ಸಂದರ್ಶನದ ಉದ್ದೇಶ, ಮೂಲ ಅಜೆಂಡಾ ಏನಪ್ಪಾ ಅಂತಂದ್ರೆ, ಮುಂಬರುವಂತ ಚುನಾವಣೆ ಆಗಿರುವ ಚುನಾವಣೆಗಳು ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಪಟ್ಟಣ ಪಂಚಾಯತಿ ಆಗಿರ್ಬೋದು, ನಗರಸಭೆ ಆಗಿರಬಹುದು, ಪುರಸಭೆ ಆಗಿರ್ಬೋದು ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಆಗಿರ್ಬೋದು. ಈ ಚುನಾವಣಾ ವಿಷಯದಲ್ಲಿ ಒಂದು ಗ್ರೌಂಡ್ ರಿಪೋರ್ಟ್ ಅನ್ನು ಮಾಡ್ತಾ ಇದ್ದೀವಿ. ಈ ಗ್ರೌಂಡ್ ರಿಪೋರ್ಟ್ ಮಾಡುವಂತ ಸಂದರ್ಭದಲ್ಲಿ ಇಂದ್ರಾಬಾಯಿ ಕುದ್ರಿಯವರು ಇಂದು ನಮ್ಮ ಜೊತೆ ಸಂದರ್ಶನದಲ್ಲಿ ಅವರು ಯಾವ ರೀತಿಯಾಗಿ ರಾಜಕೀಯಕ್ಕೆ ಬಂದರು, ರಾಜಕೀಯಕ್ಕೆ ಬಂದ ನಂತರ ಅವರು ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಮತ್ತು ಮುಂಬರುವ ಚುನಾವಣೆ ವಿಷಯದಲ್ಲಿ ಅವರ ಅಭಿಪ್ರಾಯವನ್ನ ಏನಿದೆ ಏನಿದೆ ಅನ್ನೋದನ್ನ ಅವರಿಂದಲೇ ಕೇಳಿ ತಿಳಿಯೋದನ್ನ. ಬನ್ನಿ ವೀಕ್ಷಕರೇ. ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ, ನಮ್ಮ ನಿಮ್ಮ ಮಾತು ಪ್ರಾರಂಭ ಮಾಡೋದಕ್ಕೆ ಮುಂಚೆ ಅಮ್ಮ ತಮ್ಮ ಕಿರು ಪರಿಚಯ, ಅಮ್ಮ ತಮ್ಮ ಹೆಸರು, ತಾವು ಯಾವ ಗ್ರಾಮ ಪಂಚಾಯತಿ ಸದಸ್ಯರು?
ಹ್ಮ್ ಹ್ಮ್ ನಾವು ಸರ ಚಂದ್ರಬಾಯಿ ಕುದುರೆ ರೀ. ನಮ್ಮ ಮನೆಯವ್ರ ಹೆಸರು ಶರಣಪ್ಪ ಮಾಸ್ತರ್ ಕುದುರೆ ಸರ.
ಹ್ಮ್
ಈಗ ಇಲ್ಲಿ ನಾವು ಇದಕ್ ಬರ್ಬೇಕಾದ್ರೆ ಸರ, ನಾವು ಏನು ಬೇಡ ಅಂದಿವಿ ಸರ. ಓಣಿ ಹಿರಿಯರು ಬಂದು ನಮಗ್ ಭಾಳ ಕೇಳ್ಕೊಂಡ್ರಿ ಸರ.
ಹ್ಮ್
ಅದ್ರ ಸಲುವಾಗಿ ನಾವು ಹ್ಞೂ ಅಂದೀವಿ ಸರ.
ಹ್ಮ್ ನೀವು ರಾಜಕೀಯ ಬರ್ಬೇಕಾದ್ರೆ ನೀವು ಯಾವ್ದೇ ಕಾರಣಕ್ಕೂ ಪ್ರಚಾರ ಅಂತ ಮಾಡ್ಲಿಲ್ಲ.
ಇಲ್ಲ.
ಅವ್ರ ಇರುವಂತ ಊರ್ ಹಿರಿಯರು ತಮ್ಮ ಹತ್ರ ಭೇಟಿಯಾಗಿ ಕೇಳಿ ತಮ್ಮನ್ನ ಆ, ನಿಂದಿರಿಸಿ ಅವರೇ ಆಯ್ಕೆ ಮಾಡಿ ಕೊಟ್ರ.
ಹಿರಿಯರು ಬಂದು ಕೇಳಿದ್ರು ಸರ್. ಹಾಂ ಸರ್. ನಮಗ್ ಹೌದು ಸರ್, ಅವರ ಬಂದು ನಮಗ್ ಭಾಳ ಹೆಲ್ಪ್ ಮಾಡಿದ್ರು ಸರ್.
ಓಕೆ.
ಹ್ಮ್.
ಅಂದ್ರೆ ಇವಾಗ ತಾವು ಚ- ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ಬೇಕಾದ್ರೆ ಯಾರ ಕಾರಣ?
ಈಗ ನಮಗ್ ಓಣಿ ಹಿರಿಯರ ಸರ.
ಹ್ಮ್
ಈಗ ಓಣಿ ಹಿರಿಯರ ಆದ್ಮೇಲೆ ಮತ್ತೆ ಈಗ ನಾವು ಮನ್ಯಾಗ ನಮಗೂ ರೂಢಿ ಬಿತ್ತು ಸರ.
ಹ್ಮ್
ಸ್ವಲ್ಪ ನಾವು ಮೀಟಿಂಗ್ ಹೋಗೋದು ಬರೋದು, ನಾವು ಅದನ್ನೆಲ್ಲ ಇದನ್ ಮಾಡ್ಕೊಂಡಿವಿ ಸರ.
ಹ್ಮ್ ಸರಿ ಅಮ್ಮ, ನೀವು ಚುನಾವಣೆ ಆಯ್ಕೆಯಾಗಿ ಬಂದ ಮೇಲೆ ಅಮ್ಮ, ಈಗ ಎರಡೂವರೆ ವರ್ಷ ಬಿಜೆಪಿ ಸರ್ಕಾರ ಇತ್ತು, ಎರಡೂವರೆ ವರ್ಷ ಕಾಂಗ್ರೆಸ್ ಸರ್ಕಾರ, ಈಗಿರೋ ಕಾಂಗ್ರೆಸ್ ಸರ್ಕಾರ.
ಹೌದು ಸರ್.
ಅಮ್ಮ, ಈ ಬಿಜೆಪಿ ಸರ್ಕಾರದಾಗ ಯಾವ ರೀತಿ ಕೆಲಸ ಮಾಡ್ತಾ ಇತ್ತು, ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಯಾವ ರೀತಿ ಕೆಲಸ ಆಗ್ತಾ ಇದೆ?
ಅವಾಗನು ಚಲೋ ನಡೀತ್ ಸರ, ಈಗನು ಎಲ್ಲ ಅದಕ್ಕಿನ್ನ ಇದು ಚಲೋ ನಡೀತೈತಿ ಸರ.
ಹ್ಮ್
ಈಗ ಪಗಾರ ಬರ್ತೈತಿ ಸರ, ಅಕ್ಕಿ, ಗೋಧಿ, ಈ ಕರೆಂಟ್ ಬಿಲ್ಲು ಎಲ್ಲ ಈಗ ಸರಿಯಾಗಿದೆ ಐತಲ್ಲ ಸರ.
ಹ್ಮ್
ಹಂಗೇನ್ ಸಮಸ್ಯೆ ಇಲ್ಲ, ಅದು ಸರಿ ನಡ್ದೈತಿ ಸರ.
ಹ್ಮ್ ಓಕೆ. ಹ್ಮ್ ಹ್ಮ್ ಸರಿ ಅಮ್ಮ, ಈಗ ಹೇಳ್ತಾ ಇದೀರಿ ಅಕ್ಕಿ ಗೋಧಿ ಗ್ಯಾರಂಟಿ ಯೋಜನೆ. ಹಾ, ಅಮ್ಮ, ಈ ಗ್ಯಾರಂಟಿ ಯೋಜನೆಯಿಂದ ಜನರಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಅಮ್ಮ?
ಗ್ಯಾರಂಟಿ ಯೋಜನೆ ಸರ್. ಭಾಳ ಅನುಕೂಲ ಐತಿ ಸರ, ಭಾಳ ಅನುಕೂಲ ಐತಿ ಸರ.
ಹ್ಮ್
ಈಗ ಎರಡು ಸಾವಿರ ರೂಪಾಯಿ ಬಂದ್ರ ಎಣ್ಣೆ ಬೆಣ್ಣೆ ನಡೀತೈತಿ ಸರ.
ಓಕೆ.
ಹೊಟ್ಟಿ ಕೂಳಿಗೆ ಅಕ್ಕಿ ಜೋಳ ಇದೆಲ್ಲ ಬರ್ತೈತಲ್ಲ, ನಮಗ್ ಭಾಳ ಚಲೋ ನಡದೈತೆ ಅಂತಾರೆ ಸರ.
ಹ್ಮ್ ಹ್ಮ್ ಹ್ಮ್
ಈ ಕರೆಂಟ್ ಬಿಲ್ ಒಂದು ಫ್ರೀ ಐತಲ್ಲ ಸರ, ಯಾವುದು ನಮ್ಗ ಬಡಬಗ್ಗರಿಗೆ ಇಲ್ಲ ಅಂತಾರೆ ಸರ.
ಹ್ಮ್ ಹ್ಮ್ ಯಾವ್ದೇ ಕೊಟ್ಟು ಗ್ಯಾರಂಟಿ ಯೋಜನೆ ಚಲೋ ಐತಿ.
ಚಲೋ ನಡದೈತಿ, ಚಲೋ ಐತಿ ಸರ್, ಚಲೋ
ಸರಿ ಅಮ್ಮ, ಇದು ಇದ್ರ ಬಗ್ಗೆ ಗ್ಯಾರಂಟಿ ಯೋಜನೆ ಜನ ನಿಮಗೆ ಏನಂತ ಹೇಳ್ತಾರಮ್ಮ?
ಹೇಳ್ತಾರೆ ಸರ. ಏನಾರ ಇವತ್ತು ಇದಾಗಿಲ್ಲವ ನೀವು ಫೋನ್ ಮಾಡಿ ಕೇಳ್ರೆ ನಿಮ್ಮ ಪಂಚಾಯತಿಗೆ ಅಂತ ಕೇಳ್ತಾರೆ ಸರ.
ಹ್ಮ್
ನಾವು ಪಂಚಾಯತಿಗೆ ಫೋನ್ ಹಚ್ಚಿರ್ತೀವಿ ಸರ. ಅವ್ರು ಇಲ್ಲ ಅಕ್ಕಾರ ಹೇಳ್ತೀವ್ರಿ, ನಾವು ನಡೆಸ್ಕೊಡ್ತೀವಿ ಸರ್ ಅಕ್ಕಾರ, ನಾವು ಎಲ್ಲ ಇದನ್ನ ಮಾಡ್ತೀವಿ ಅಂತ ಹೇಳ್ತಾರೆ ಸರ.
ಹ್ಮ್
ನಡೆಸ್ತೀವಿ ಸರ್. ಹಂಗ ಒಬ್ರಿಗೊಬ್ರು ಅನುಕೂಲ ಮೇಲೆ ಹೋಗ್ತೀವಿ
ಹ್ಮ್ ಸರಿ ಅಮ್ಮ, ಈಗ ನೀವು ಹೇಳ್ತಾ ಇದ್ದೀರಿ ಗ್ಯಾರಂಟಿ ವಿಷಯ ಹೇಳ್ತಾ ಇದ್ದೀರಿ. ನಮ್ಗೆ ಗ್ಯಾರಂಟಿ ವಿಷಯ ಬಿಟ್ಟು ಅಮ್ಮ, ಈಗ ನೀವು ಸದಸ್ಯರಾದ್ಮೇಲೆ ತಮ್ಮ ವಾರ್ಡ್ ನಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ?
ಸರ. ಎಲ್ಲಾ ರೀತಿಲಿ ಅದನ್ನ ಆಗ್ಯಾವ್ರಿ ಆಗ್ಯಾವ್ರಿ ಸರ, ಹಂಗೇನ್ ಇದಿಲ್ಲ.
ಹ್ಮ್
ಒಬ್ರಿಗೊಬ್ರು ಈ ಓಣಿಗೆ ಅಂದ್ರೆ ನಾಲ್ಕು ಜನ ಇದೀವಿ ಸರ ನಾವು ಮೆಂಬರ್ಸ್.
ಓಕೆ. ಹ್ಮ್ ಹ್ಮ್
ನಾಲ್ಕು ಜನ ಇದ್ರು ನಾವು ಇಬ್ರು ಹೆಣ್ಮಕ್ಳು ಇದೀವಿ ಸರ, ಇಬ್ರು ಗಂಡ್ ಮಕ್ಳು ಅದಾರ.
ಹ್ಮ್
ನಮ್ಮ ಹೆಣ್ಮಕ್ಳ ಇದನ್ ಮಾಡ್ಲಿಕ್ಕೆ ಇಂಥದ್ ಮಾಡ್ತೀವಿ ನೋಡು ಅಂತ ಫೋನ್ ಫೋನ್ ಹಚ್ಚಿ ಹೇಳ್ತಾರೆ ಸರ.
ಹ್ಮ್
ಅವರು ಗಂಡ್ ಮಕ್ಳು ಹಂಗತಿ ಹೊರಗಡೆ ಇದ್ರೆ ಅವರೆಲ್ಲ ಇದನ್ನ ಮಾತಾಡ್ತಾರೆ ಸರ್.
ಹ್ಮ್
ಮಾಡಿ ಇಂತಲ್ಲೇ ಹಿಂಗತಿ ಇಂತಲ್ಲೇ ಹಿಂಗಿಲ್ಲ ಅನ್ನೋದು ಸ್ವಲ್ಪ ನಡೆಸ್ತಾರೆ ಸರ್.
ಹ್ಮ್ ಇಂಥ ಕೆಲಸ ಮಾಡ್ತೀವಿ ಅಂದ್ರೆ ತಮಗ ತಮ್ಮ ಗಮನಕ್ಕೂ ನಮ್ಮ ಕೆಲಸ ಬರ್ತಾರೆ.
ಹಾಂ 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 ನಡೆಸ್ತಾರೆ ಸರ್.
ಸರಿ ಅಮ್ಮ.
ಹಂಗೇನಿಲ್ಲ.
ಅಮ್ಮ, ಈಗ ಮತ್ತೆ ತಾವು ಹೇಳ್ತಾ ಇದ್ದೀರಿ ಈಗ ಅವರೆಲ್ಲ ಕೆಲಸ ಕಾರ್ಯಗಳು ಮಾಡಿಸ್ತಾ ಇದ್ದಾರೆ ಅಂತ.
ಹ್ಞೂ
ಈಗ ಮತ್ತೆ ತಮ್ಮ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ.
ಹ್ಞೂ
ಮತ್ತೆ ಅಮ್ಮ, ಈ ಚುನಾವಣೆ ಮತ್ತೆ ತಾವೇನಾದ್ರು ಸ್ಪರ್ಧೆ ಮಾಡ್ಬೋದಮ್ಮ?
ಸರ್, ಆಯ್ತು, ನಮ್ಗೆ ಇಷ್ಟ
ಹ್ಮ್ ಇಲ್ಲಿಗೆ ರಾಜಕೀಯ ಸಾಕಮ್ಮ?
ಸಾಕು ಸರ್.
ಹ್ಮ್
ಓಣಿಯರು ಹೇಳಿದಾರ ಅಂತೇಳಿ ನಾವು ಅದನ್ನ ಮಾಡಿದ್ವಿ ಸರ.
ಓಕೆ.
ಮತ್ತು ಆಯ್ತು ಸರ, ನಮ್ಮ ಮನೆಗೆ ಈಗೇನು ಹಂಗೇನು ಇದಿಲ್ಲ ಏನಿಲ್ಲ.
ಹ್ಮ್
ಓಣಿಯರಿಗೆ ನಾವು ಕಿಮ್ಮತ್ ಕೊಟ್ಟಿವಿ, ಅವ್ರಿಗೆ ಕಿಮ್ಮತ್ ಕೊಟ್ಟಾರ.
ಹ್ಮ್
ಈಗ ಏನೈತಪ್ಪ ನಮ್ಮ ಓಣ್ಯಾಗ ಹಿಂಗತಿ, ನಮ್ಮ ಮನೆ ವಿಷಯದೊಳಗೆ ಒಂದ್ ಸ್ವಲ್ಪ ಬರ್ರಿ ಅಂದ್ರು. ಆಯ್ತವ ನಿನ್ನಿಂದ ನಾವು ಬೆಂಬಲ ಇರ್ತೀವಿ, ನೀ ಏನ್ ಇದು ಮಾಡಕ್ ಹೋಗ್ಬೇಡ ಅಂತೇಳಿ ಕಿಮ್ಮತ್ ಕೊಡ್ತಾರೆ ಸರ.
ಹ್ಮ್ ಹ್ಮ್
ಮುಂದೇನು ಆ ವಿಷಯಕ್ಕೆ ಹೋಗಲ್ಲ ಸರ ನಾವು.
ಸರಿ ಅಮ್ಮ. ಅಮ್ಮ, ಈಗ ಮಾತು ಹೇಳ್ತಾ ಇದ್ದೀರಿ ಮುಂಬರುವ ಚುನಾವಣೆ ನಾವು ಮತ್ತೆ ಚುನಾವಣೆ ಚುನಾವಣೆ ನಾವು ಹೋಗಲ್ಲ ಅಂತ ತಾವು ಹೇಳ್ತಾ ಇದ್ದೀರಿ.
ಹ್ಮ್ ಇಲ್ಲ
ಅಮ್ಮ, ಈಗ ತಮ್ಮ ವಾರ್ಡ್ ನಲ್ಲಿ ಆಮೇಲೆ ಕುಡಿಯಕ್ ನೀರಾಗಿರ್ಬೋದು, ಬಳಸಕ್ ಆಗಿರೋ ನೀರಾಗಿರ್ಬೋದು, ಯಾವ ರೀತಿ ಅಮ್ಮ ಈ ನೀರಿನ ಹ್ಮ್
ಚಲೋ ಬರ್ತೈತಿ ಸರ ನೀರು. ಕುಡಿಯಕ್ಕೂ ಚಲೋ ಐತ್ರಿ. ಈಗ ಇಲ್ಲಿ ಓಣ್ಯಾಗ ಏನ್ರ ಫಿಲ್ಟರ್ ನೀರಿಂದ ಮಿಷನ್ ಇದಾದ್ರು ನಮ್ಮ ಪಂಚಾಯತಿ ಅವ್ರು ಬಂದ ಮಾಡ್ತಾರೆ ಸರ್, ನಡೆಸ್ತಾರೆ ಸರ್.
ಹ್ಮ್ ಹ್ಮ್
ಹಂಗೇನ್ ಇದಿಲ್ಲ.
ಕುಡಿಯಾಕ ನೀ ಮತ್ತೆ ಬಳಸಕ್ ಯಾವ್ದೇ ತೊಂದರೆ ಇಲ್ಲ ಅಮ್ಮ?
ಬಳಸಾಡಕ್ ಐತಿ ಸರ. ಯಾ ಮೂರ್ ದಿವ್ಸಕ್ಕೊಮ್ಮೆ ನಾಲ್ಕು ದಿವ್ಸಕ್ಕೊಮ್ಮೆ ನೀರ್ ಬರ್ತಾವ್ರಿ. ಮತ್ತೆ ಏನ್ ಪೈಪ್ ಲೈನ್ ಗೀಪ್ ಲೈನ್ ಹಿಂಗತಿ ಹೊಡೆದ್ರ ಒಂದ್ ದಿನ ಆದ್ರ ಮಾಡ್ಕೊಂತಾರ ಸರ್, ಮರ್ ದಿವ್ಸ ಬಿಡ್ತಾರೆ, ನಾಲ್ಕು ದಿವ್ಸಕ್ ಬಿಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ನೀರಿಂದ ಏನ್ ತೊಂದ್ರೆ ಇಲ್ಲ ಸರ್.
ನೀರೇನ್ ತೊಂದರೆ ಇಲ್ಲ ಅಮ್ಮ.
ಇಲ್ಲ ಇಲ್ಲ ಸರ್.
ಹಾಗಾದ್ರೆ ಇಲ್ಲಿ ಶಿಕ್ಷಣ ವ್ಯವಸ್ಥೆ ಯಾವ ತರ ಇದೆ ಅಮ್ಮ ಶಿಕ್ಷಣ?
ಶಿಕ್ಷಣ ಚಲೋ ಐತಿ ಸರ್, ಅದು ಚಲೋ ಐತಿ ಸರ್.
ಹ್ಮ್
ನಾವು ಅವ್ರ ಮೀಟಿಂಗಿಗೆ ಕರೆದಿರ್ತಾರೆ ಸರ್, ಸರ್ ಹೋಗಿರ್ತೀವ್ರಿ.
ಓಕೆ. ಹ್ಮ್ ಹ್ಮ್
ಮತ್ತು ಅವ್ರು ಏನ್ ಇಂಥವು ನಮ್ಗೆ ಫಿಲ್ಟರ್ ನೀರಿನ ಇದಿಲ್ಲಮ್ಮ, ನೀವು ಬಂದ್ ಮಾಡಿಸ್ಬೇಕಂದ್ರ ನಾವು ಹೋಗಿ ಹೇಳ್ತೀವಿ ಸರ್, ಮಾಡ್ತಾರ್ರಿ.
ಹ್ಮ್
ಪಂಚಾಯತಿಯರು ಎಲ್ಲಾರು ಬಂದು ನಿಂತು ನಡೆಸ್ಕೊಡ್ತಾರೆ ಸರ್, ಚಂದ ನಡೆಸ್ತಾರೆ.
ಹ್ಮ್ ಶಿಕ್ಷಣ ಕೂಡ ಯಾವುದೇ ರೀತಿ ಕೊರತೆ ಇಲ್ಲ ಅಮ್ಮ.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಸರ್. ಇಂಥವು
ಆಮೇಲೆ ಇಲ್ಲಿ ಅಂಗನವಾಡಿಗಳನ್ನು ಅಂಗನವಾಡಿ ಎಷ್ಟು ಬರ್ತಾವ ಇಲ್ಲಿ ಅಂಗನವಾಡಿ?
ಹತ್ತದವು ಸರ್, ನಮ್ಗೆ ಹತ್ತದ.
ಹತ್ತು ಅಂಗನವಾಡಿ. ಇಲ್ಲಿ ಅಂಗನವಾಡಿಗಳಲ್ಲಿ ಮಕ್ಕಳ ವ್ಯವಸ್ಥೆ ಯಾವ ರೀತಿ ಇದೆ ಅಮ್ಮ?
ಚಲೋ ಐತಿ ಸರ್, ಚಲೋ ಐತ್ರಿ.
ಹ್ಮ್
ಒಂದು ಅಂಗನವಾಡಿಗೆ ನಾವು ಒಂದು ಒಂದು ಒಂದೂವರೆ ವರ್ಷ ಅದಕ್ಕೆ ಇದಾಗಿ ಹೋಗಿದ್ದೀವಿ ಸರ್.
ಹ್ಮ್ ನಮ್ಮ ನಾಮಿನೇಟ್ ಮೆಂಬರ್ ಆಗಿದ್ರು.
ನಮ್ಮ ಹೌದು ಸರ್.
ಓಕೆ.
ನಮ್ಮನ್ನ ಏನಿದ್ರು ಅವರು ಬಿಡ್ತಿದ್ದಿಲ್ಲ ಸರ.
ಹ್ಮ್
ಬರ್ರಿ ಅಂತೇಳಿ ಕರೆಸಿ ನಮ್ಮಲ್ಲಿಂದನ ಅವರು ನಡೆಸ್ತಿದ್ರು ಸರ.
ಹ್ಮ್
ಹೋಗಿ ಮತ್ತು ನಾವು ಮಾಡಿ ಸ್ವಲ್ಪ ಹೊತ್ತು ಒಂದು ತಾಸು ಎರಡು ತಾಸು ಕುಂತು ಹಿಂಗೆಲ್ಲ ಅನುಕೂಲ ಮಾಡ್ಕೊಂಡ್ ಬರ್ತಿದ್ವಿ ಸರ್ ನಾವು.
ಓಕೆ, ಸರಿ ಅಮ್ಮ, ಈಗ ಕೊನೆಯದಾಗಿ ಆಮೇಲೆ ನಿಮಗೆ ಚುನಾವಣೆಗೆ ಸ್ಪರ್ಧೆ ನಿಂದಿರಿಸಿ ಜನ ನಿಮಗೆ ಓಟ್ ಹಾಕಿ ಆರಿಸಿ ಕೊಟ್ರಮ್ಮ, ಇವ್ರು ನೀವು ಕೊಟ್ಟಂತವ್ರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀನಿ ಲಾಸ್ಟ್ ಮೇಲೆ?
ಎಲ್ಲ ಚಲೋ ಮಾಡ್ಯಾರ ಅಂತ ಇಷ್ಟಪಡ್ತೀವಿ ಸರ್.
ಹ್ಮ್
ಎಲ್ಲಾರು ಓಣ್ಯಾಗ ನಿಂತು ಚಲೋ ಮಾಡಿದ್ರಲ್ಲ ಅನ್ನೋದು ಇಷ್ಟಪಡ್ತೀವಿ ಸರ್.
ಹ್ಮ್
ಚಲೋ ಮಾಡಿದ್ವಿ ಸರ್. ಈಗಾದ್ರೂ ಯಾರು ಬಂದು ಮನೆ ಅಂತಲ್ಲಿ ನಿಂತು ನೀವು ಎಂತಾರವ ಏನು ನೀ ನಿಂತಿ ನೀ ಹಿಂಗತಿ ಮಾಡಿದೆಲ್ಲ ಅಂತ ಯಾರೂ ಹೇಳಿಲ್ಲ ಸರ್.
ಯಾರು ಇನ್ನೂರ್ಗು ನಿಮ್ಗೆ ಯಾವುದೋ ಒಂದು ಪ್ರಶ್ನೆ ಮಾಡಿಲ್ಲ ನಾವು.
ಇಲ್ಲ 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 ಸರ್.
ಹ್ಮ್ ಎಲ್ಲಾರು ಒಳ್ಳೆ ರೀತಿ ಸಹಕಾರ ಕೊಟ್ಟಾರ.
ಓಣ್ಯಾಗ ಹಾ ಕಿಮ್ಮತ್ ಕೊಡ್ತೀವಿ ಸರ್. ಹಂಗ ಏನು ದುಷ್ಭಾವನೆಲಿಂದ ನೋಡಿಲ್ಲ ಸರ್ ಯಾರು.
ಹ್ಮ್
ನಾವು ಇರೋರು ಒಬ್ರು ಹೆಣ್ಮಕ್ಳಲ್ಲ ಸರ್ ಮನ್ಯಾಗ.
ಹಾ ಹಾ.
ಹಂಗಾಗಿ ಆ ಅಮ್ಮನಿಂದ ತಾಲಿ ಹೋಗಿ ನಾವು ಅಂದ್ರ ಏನ್ ಬಿಡ ಅಂತೇಳಿ ಯಾರು ಬಂದು ಇದನ್ ಮಾಡಲ್ಲ ಸರ್. ಚಲೋ ನಡೆಸ್ಕೊಂಡು ಹೋಗ್ಯಾರ ಸರ್.
ಯಾವ ಎಲ್ಲ ಯಾವ್ದೇ ಜನರು ಸಹ ತಮ್ಮ ಸಹಕಾರ ಕೊಟ್ಟಾರ ನಿಮ್ಗೆ.
ಹ್ಮ್ ಜನರು ಇದು ಇದ್ರ ನಾವು ಇದಲ್ಲ ಸರ.
ಓಕೆ.
ಮಾಡ್ಯಾರ ಸರ್ ಅವರು ಚಂದ ಮಾಡ್ಯಾರ.
ಹ್ಮ್
ಹಂಗೇನು ಅವ್ರಿಗೇನು ನಾವು ದುಷ್ಭಾವನೆಯಿಂದ ಹೇಳ್ಬೇಕು ಮಾಡ್ಬೇಕು ಅನ್ನೋದಿಲ್ಲ ಸರ್. ಚಂದ ನಡೆಸ್ಕೊಂಡು ಹೋಗ್ಯಾರ ಸರ್ ಅವರು.
ಹ್ಮ್ ಸರಿ ಅಮ್ಮ, ಇಲ್ಲಿವರೆಗೂ ತಮ್ಮ ಅಮೂಲ್ಯ ಸಮಯವನ್ನ ನಮ್ಮ ಜೊತೆ ಹಂಚಿಕೊಂಡದ್ದಕ್ಕೆ ತಮಗೆ ಧನ್ಯವಾದ.
ಧನ್ಯವಾದ ಸರ್.